ಇಪ್ಪತ್ತೊಂದಕ್ಕೆ ಇಪ್ಪತ್ತು ಇಪ್ಪತ್ತೈದು.
ಫಲಾನುಭವಿಗಳ
ಸಮಾವೇಶಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವ ಸಂಪುಟದ ಸದಸ್ಯರು, ಕೇಂದ್ರದಿಂದ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮತ್ತು ಕೆ ಸಿ ವೇಣುಗೋಪಾಲ್ ಅವರು ಮತ್ತು ಸುರ್ಜೇವಾಲ್ ಅವರು, ಇವರು ನಾಲ್ಕೈದು ಮಂದಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುವ ಸೂಚನೆ ಇದೆ.
ಅಲ್ಲ, ಸಿದ್ಧತೆ ಪರಿಶೀಲನೆಗೆ ಖುದ್ದು ಮುಖ್ಯಮಂತ್ರಿಗಳೇ ಬರ್ತಾ ಇದ್ದಾರೆ, ಏನು ವಿಶೇಷ ಅಂತ?
ಸಿದ್ಧತೆ ಕುರಿತು ಮತ್ತೆ ಸ್ವಲ್ಪ ದೊಡ್ಡ ಪ್ರಮಾಣದಾಗ ಮಾಡ್ತಾ ಇದ್ದೀವಿ. ನಮಗೆಲ್ಲ ಸಲಹೆ ಕೊಡ್ಬೇಕಲ್ಲ ಜಿಲ್ಲಾ ಮಂತ್ರಿಗಳಿಗೆ.
ಬಹಳ ಸಚಿವ ಅಲ್ಲ ಸಚಿವರ ಅಲ್ಲ ಸಚಿವರ ಬಹಳ ದೊಡ್ಡ ಪಡೆನೇ ಇದೆ, ಆದ್ರೂ ಸಿದ್ದರಾಮಯ್ಯ ಬರ್ತಿರೋದು ಏನು ವಿಶೇಷ ಅಂತ
ಈ ಮೂರ್ನಾಲ್ಕು ಮಂದಿ ಜಿಲ್ಲಾ ಮಂತ್ರಿಗಳಿದ್ದೀವಿ, ಅವರಿಗೆ ನಮಗೆ ಸಲಹೆ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಸಚಿವರ ಪಡೆ ಇದ್ರು, ಸಚಿವರು ಸಿದ್ದರಾಮಯ್ಯ ಸಾಹೇಬರು ಈ ಕೆಲವೊಂದಿಷ್ಟು ಲೋಪಗಳಾಗೋದನ್ನ ತಿಳಿಸಿ ಹೇಳಲಿಕ್ಕೆ ನಮಗೆ ಬರ್ತಾ ಇದ್ದಾರೆ. ನಾವು ಅದನ್ನು ಮಾಡ್ಬೇಕು.
ಅಲ್ಲ ಸರ್, ಮೊನ್ನೆ ಬೆಳಗಾಂದಲ್ಲಿ ಕಪ್ಪು ಬಾವುಟ ಮತ್ತೆ ಹೊಳ್ಳಿ
ಏರ್ಸಿಲ್ಲ, ಕಪ್ಪು ಬಾವುಟನ ತೋರಿಸಿದ್ರು, ಅದೇನು ಮತ್ತೆ ತೋರ್. ಈಗ ಕೆಲವೊಂದಿಷ್ಟು ಮಂದಿ BJP ಏನಾಗಿದೆ ಅಂದ್ರೆ, ನಮ್ಮೆಲ್ಲ ಕಾರ್ಯಕ್ರಮ ಜನರು ಸೇರೋದು ಮತ್ತು ಜನರ ಅಭಿಪ್ರಾಯ, ಜನರ ಪ್ರೀತಿಯನ್ನು ತೋರ್ಸೋದ್ರಿಂದ BJP ಒಂಥರ ಹೊಟ್ಟೆ ಕಿಚ್ಚು. ಇಂಥದ್ದೆಲ್ಲ ಮಾಡಿಸ್ಬಾರ್ದು.
ಇಲ್ಲಿ
ಅಂಥದ್ದೆಲ್ಲ ಮಾಡ್ಸೋದಿದ್ದಂದ್ರೆ ನಾವು ಮನಸ್ಸು ಮಾಡಿದ್ರೆ BJP ಕಾರ್ಯಕ್ರಮದಾಗ ಎಲ್ಲ ಕಡೆನೂ ಮಾಡಕ್ ನಮ್ಮ ಕೈನೂ ಶಕ್ತಿ ಇದೆ, ನಮ್ಮದು ಯುವಕರ ಪಡೆ ಇದೆ, ನಮ್ಮ ಹತ್ರ ಶಕ್ತಿ ಇದೆ. ಇಂಥ ಒಳ್ಳೆ ಇಂಥ ಕೆಲಸವನ್ನ ಮಾಡ್ಲಿಕ್ಕೆ BJP ಅವ್ರು ಮುಂದಾಗಬಾರ್ದು. ಅವರ ಮನಸ್ಥಿತಿ ಇವನ್ನೆಲ್ಲ ಮಾಡ್ಸೋದ್ ನೋಡಿದ್ರೆ ಅವ್ರ ಮನಸ್ಥಿತಿ ಯಾವ ಮನಸ್ಥಿತಿಗೆ ಅದಾರ ಅನ್ನೋದು ಗೊತ್ತಾಗುತ್ತೆ.
ಅಲ್ಲ, ಸಿಎಂ ಅವ್ರ ವರ್ತನೆ ಸರಿನಾ ಅಂತ
ಭದ್ರತಾ ಬ ಸರ್, ಈಗ
ಮಾಡ್ತಾ ಇದ್ದಾರೆ. ಅಲ್ಲಿ ಸೌಲಭ್ಯಗಳು ಅಲ್ಲೇ ಬಿಲ್ಡಿಂಗ್ ಮಾಡ್ತಿದ್ರು.
ಇಲ್ಲ, ಕೆಲವೊಂದು ಕೆಲವೊಂದಿಷ್ಟು ಕೇಂದ್ರ ಸ್ಥಾನದಾಗ ಇರಬೇಕು ಅನ್ನೋದನ್ನ ನಾವು ಮಾತಾಡಿದ್ದೀವಿ.
ಕೇಂದ್ರ ಸ್ಥಾನದಲ್ಲಿ ಇರ್ಬೇಕು ಬೇಡಿಕೆ ಇದೆ, ಅಲ್ಲಿ ಯಾಕೆ ಕೆಲಸ ಆಗ್ತಾ ಇಲ್ಲ ಅಂತ?
ನಮ್ಮೊಳಗೇನೆ ಅದು ಚರ್ಚೆ ಆಗ್ಬೇಕಾಗೈತೆ. ನಾವು ರಾಯರೆಡ್ಡಿ ಜೊತೆ ಕುಂತ್ಕೊಂಡು ಚರ್ಚೆ ಮಾಡ್ತೀವಿ.
ಯಾಕಂದ್ರೆ
ಎಸ್ ಸರ್, ಇಷ್ಟಕ್ಕೊಂದು ಹಾಕ್ರೆ ಸಾಕು ನಮಗ, ಭಾಳ ಎರಡು ದಿವಸದ.
ಸರ
ಯಾರ್ ಯಾರ್ದು ನಮ್ಮತ್ತ ಬಲಿಷ್ಠ ನಾಯಕರ ಪಡೆ ಯಾವ ಪಾರ್ಟಿಗೂ ಇಲ್ಲ.
ಅಲ್ಲ ಸರ,
ಯಾರು ಹಂಗಂದ್ರೆ ಒಬ್ರೇ ಒಬ್ರು ಒಂದೇ ಒಂದು Modi ಯವ್ರ ಬಗ್ಗೆ ಮಾತಾಡ್ಲಿ. ಹಾ, ಯಾರು ಯೋಗಿನಿಲ್ಲ ಜೋಗಿನಿಲ್ಲ.
ಒಂದು ಸರ ಸರ್ ಒಂದು ಆಂತರಿಕವಾಗಿ ಚರ್ಚೆ ಆದಂತ ವಿಷಯ
ನಿಮ್ ಕಡೆ ಯಾರೇ ಇಲ್ರಿ.
ನಮ್ಮ ಹತ್ರ ರಗಡ್ ಮಂದಿ ಇದಾರ, ಏ ಸಾಕಷ್ಟು ಮಂದಿ ಇದಾರ.
ಸರ್, ಇಂದಿರಾ ಗಾಂಧಿ ಅವರು.
ಏನ್ ಎಷ್ಟು ಮಂದಿ ಬೇಕು?
ಸರ್ ಸರ್
ಯಾಕ್ರಿ ರಾಹುಲ್ ಗಾಂಧಿ ಇನ್ನು ಯಂಗ್ಸ್ಟಾರ್. ಹಾ,
ಸರ್
ನಲವತ್ತೈದು
ಏನ್ ಇನ್ನ ಮತ್ತೆ
ಸರ್ ಒಂದು ಆಂತರಿಕ ವಿಚಾರ, ಕೊಪ್ಪಳ ವಿಶ್ವವಿದ್ಯಾಲಯವನ್ನು.
ನಲವತ್ತೈದು ಆಗ್ಯಾವ ಸರ್.
ಇದು ಸಾರ್ವಜನಿಕ ಸಭೆ, ಎಲ್ಲರೂ ಬರ್ತಾರ, ಸಾರ್ವಜನಿಕ ಸಭೆಗೆ ಎಲ್ಲರೂ ಬರ್ತಾರ. ಆದ್ರೆ ಅವ್ರಿಗೊಂದು ಕಾಮನ್ ಸೆನ್ಸ್ ಇರ್ಬೇಕು. ನಾವು ಈಗ ನಾಳೆ BJP ಕಾರ್ಯಕ್ರಮಕ್ಕೆ ನಾವು ಹೋಗಿ ಮಾಡ್ಬೋದು, ಏನ್ ದೊಡ್ಡ ವಿಚಾರನ ಅದನ್ನ? ಅವ್ರಿಗೆ ಏನಾಗುತ್ತೆ ಅಂದ್ರೆ ಹತಾಶರಾಗ್ಬಿಟ್ಟಾರ BJP ಅವರು. ಎಲ್ಲ ಕಡೆ BJP ಕಾಂಗ್ರೆಸ್ ಒಂದು ಶಕ್ತಿ ಜಾಸ್ತಿ ಆಗ್ತಾ ಇದೆ ಅಂತ ಹತಾಶರಾಗಿ ಆ ರೀತಿ ಮಾತಾಡ್ತಾರೆ.
ಎಲ್ಲಾ ಕಡೆ ಇಲ್ಲ ಸರ್, ಕರ್ನಾಟಕದಾಗ ಅಷ್ಟೇ.
ಇಲ್ಲ, ಎಲ್ಲ ಕಡೆನೂ ಆಗುತ್ತೆ ಹಂಡ್ರೆಡ್ ಅನ್ನು ಸರ್.
ಎಷ್ಟು ಮೂರ್ ರಾಜ್ಯದಾಗ ಇದೀರಿ ಸರ್ ನೀವು, ಮೂರೇ ರಾಜ್ಯ.
ಈಗ ಇನ್ನು ಇನ್ನೊಂದು BJP ಎಲ್ಲಿತ್ತು ಅಲ್ಲ ಸರ್?
ಬೈ ಎಲ್ಲಿ ಸರ್, ಎಲ್ಲಿದ್ರಿ?
ಈ ಈ ದೇಶದಲ್ಲಿ BJP ಎಲ್ಲಿತ್ತು?
ಅಲ್ಲಿ ಈಗ ದೇಶದಾಗ ಈಗ ಅವ್ರು ಬಲಿಷ್ಠ ಆಗ್ಯಾರಲ್ಲ, ನೀವು ಅದನ್ನೂ ಒಪ್ಕೋಬೇಕಲ್ಲ
ಹಂಗೆ ನಾನು ಹೇಳಕತ್ತೀನಿ, ಒಂದಿಲ್ಲ ಒಂದು ಇಂದಿರಾ ಗಾಂಧಿ ಮಾಡಿದಷ್ಟು ಕೆಲಸ ಈ ದೇಶದಾಗ ಈ ದೇಶದಾಗ ಯಾವ ಪ್ರಧಾನಮಂತ್ರಿಗಳು ಮಾಡಿಲ್ಲ. ಉಳುವನೇ ಒಡೆಯ ಎಂತಿಂತ ಯೋಜನೆ ಕೊಟ್ರು, ಅಂತವ್ರನ್ನ ಸೋಲ್ಸಿದಂತ ಇತಿಹಾಸ ಐತೆ, ಅವ್ರನ್ನ ಸೋಲ್ಸಿದಂತ ಇತಿಹಾಸ.
ಸರ್. ಇಂದಿರಾ ಗಾಂಧಿ ಕಾಲದಾಗ ಕಾಂಗ್ರೆಸ್ಗೂ ಇಂದಿರಾ ಗಾಂಧಿ
ಇವ್ರು ಇವ್ರಿಗೆ ಇನ್ನ ಇಷ್ಟು ಏನೋ ಮಾಡ್ಲಾರ್ದ ಬೇರೆ ಪ್ರಚಾರ ಪ್ರಿಯರು ಇವರು. ಪ್ರಚಾರ ಬಿಟ್ರೆ ಬದಲೇನಿಲ್ಲ BJP ಅವರಿಗೆ.
ಸರ್ ಸರ್ ಗ್ಯಾರಂಟಿಯನ್ನು ಹೊರತುಪಡಿಸಿ.